ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಅವರು ಫಾಲೋ ಮಾಡಿ. ನಾವು ಕಲಿತು ಇನ್ನಿತರಿಗೂ ಕಲಿಸುವ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ. ನಾನು ಈ ಹಿಂದೆ ಕರ್ನಾಟಕದ ನದಿಗಳ ಪರಿಚಯವನ್ನು ಮಾಡ್ತಾ ಬಂದಿದ್ದೇನೆ. ಸುಮಾರು ಒಂದು ಎರಡು ಮೂರು ನದಿಗಳ ಪರಿಚಯಗಳು ಮಾಡಿದ್ದೇನೆ. ಈ ಹಿಂದೆ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಯ ಪರಿಚಯ ಮಾಡೋಕ್ಕೆ ಬಂದೆ. ಆದರೆ ಆ ನದಿ ಮಾಡಬೇಕಾದ್ರೆ ಆ ನದಿಗಳ ಪರಿಚಯ ಹಿನ್ನೆಲೆ ತುಂಬ ಇದೆ, ಪುರಾಣ ಇದೆ. ಆ ವಿಚಾರಗಳನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದೆ. ತುಂಗಭದ್ರಾ ಮತ್ತು ನೇತ್ರಾವತಿ ಎಲ್ಲಿ ಹುಟ್ಟು, ಹುಟ್ಟಲಿಕ್ಕೆ ಕಾರಣ ಏನು ಅಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದೆ. ಇವತ್ತಿನ ವಿಡಿಯೋದಲ್ಲಿ ಆ ತುಂಗಭದ್ರಾ ಮತ್ತು ನೇತ್ರಾವತಿ ನದಿ ಎಲ್ಲಿ ಹುಟ್ಟಿ ಎಲ್ಲಿ ಸೇರುತ್ತೆ, ಹಾಗೆ ಎಷ್ಟು ಕಿಲೋಮೀಟ್ರ್ ಸೇರುತ್ತೆ, ಹಾಗೆ ಅದರ ಉಪಯೋಗವೇನು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿ ಬಂದೀನಿ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಮಕ್ಕಳ, ನಾನು ಈ ಹಿಂದಿನ ವಿಡಿಯೋದಲ್ಲಿ ತುಂಗಭದ್ರಾ ನೇತ್ರಾವತಿ ಎಲ್ಲಿ ಹುಟ್ಟಿತು ಅಂತ ಹೇಳಿದ್ದೆ ಅಲ್ವಾ?
ಆ ಹಾಂ ಹಾಂ ಹ್ಞೂ, ನೆನಪಿದೆ.
ನೆನಪಿದೆಯಾ ಅದು? ಎಲ್ಲಿ ಹುಟ್ಟಿತು ತುಂಗಭದ್ರಾ ನದಿ?
ಆ
ಗಂಗಾಮೂಲ, ಚಿಕ್ಕಮಗಳೂರು ಜಿಲ್ಲೆಯ ಗಂಗಾಮೂಲದಲ್ಲಿ ಹುಟ್ಟಿತು.
ಗಂಗಾ.
ಹೇಗೆ ಹುಟ್ಟಿತು ಅಂತ ಹೇಳ್ದ್ನಾ? ಹೇಗೆ ಹೇಳು?
ಆಹಾ.
ಹೇಳಿದ್ನಲ್ವಾ?
ಆ
ಹೇಗೆ ವರಾಹ ಬೆಟ್ಟ ಅಥವಾ ಗಂಗಾಮೂಲ ಅಂತಾರೆ ಅಂತ ಹೇಳಿದ್ನಲ್ಲ.
ಹಾಂ
ಹೇಗೆ ಹುಟ್ಟಿತು ತುಂಗಭದ್ರಾ ಮತ್ತು ಸರಸ್ವತಿ?
ಹಾಂ ವರಾಹ
ಹ್ಮ್
ಆ, ಭೂ ಏನು ಭೂಮಿನ ಎತ್ತುವಕ್ಕೆ ಎತ್ತಬೇಕಾರೆ
ಅಲ್ಲ ಅಲ್ಲ ಅಲ್ಲ, ಏನು ಗೊತ್ತಾ, ಹಿರಣ್ಯಕಶಿಪನ ತಮ್ಮ ಹಿರಣ್ಯಾಕ್ಷ ಅಂತ ಇರ್ತಾನಲ್ಲ, ಅವನು ಭೂಮಿ ತಾಯಿನ ಏನು ಮಾಡ್ತಾನೆ, ಸಮುದ್ರದ ಅಡಿಗಡೆ ತಗೊಂಡೋಗ್ತಾನೆ.
ಹಾಂ ಹಾಂ
ಆವಾಗ ಏನು ಮಾಡ್ತಾನೆ, ವಿಷ್ಣುವಿನ ವರಾಹ ಅವತಾರವನ್ನು ತಾಳಿ ಕೆಳಗಡೆ ಹೋಗ್ಬಿಟ್ಟು ಆ ಒಂದು ಕೋರೆಯಿಂದ ಏನು ಮಾಡ್ತಾನೆ, ಮೇಲ್ಗಡೆ ತಗೊಬರ್ತಾನೆ.
ಎತ್ತುತ್ತಾನೆ.
ತಗೊಬಂದು ಸುಸ್ತಾಗಿರುತ್ತಲ್ವಾ, ಸುಸ್ತಾಗಿದ್ದವಾಗ ಆ ಬೆಟ್ಟದ ಮೇಲೆ ಕೂತ್ಕೊಳ್ತಾರೆ.
ಆವಾಗ ಆವಾಗ
ಆವಾಗ ನೆತ್ತಿಯಿಂದ ಸ್ವೆಟ್ ಬರುತ್ತೆ.
ಆವಾಗ
ಸ್ವೆಟ್ ಅಂದರೆ ಬೆವರು ಬರುತ್ತಲ್ವಾ, ಆ ಬೆವರು ಒಂದು ಕೋರೆಯಿಂದ, ಲೆಫ್ಟ್ ಸೈಡ್ ಕೋರೆಯಿಂದ ಬಂದಿರೋಂಥದ್ದು ತುಂಗಾ ನದಿ, ರೈಟ್ ಸೈಡ್ ಕೋರೆಯಿಂದಂಥದ್ದು ಭದ್ರಾ ನದಿ, ಹಾಗೆ ಕಣ್ಣಿನಿಂದ ಬಂದಿರೋ ಅಂಥದ್ದು ನೇತ್ರಾವತಿ ಅಂತ ಹೇಳಿದ್ದೆ ಅಲ್ವಾ.
ಬೆವರು ಕೊಂಬಿಗೆ ನೇತ್ರ. ಹಾಂ
ಅಲ್ಲಿ ಹುಟ್ಟಿ ಎಲ್ಲೆಲ್ಲಿ ಸೇರುತ್ತೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಓಕೆನಾ?
ಹಾಂ ಹ್ಞೂ
ಶುರು ಮಾಡ್ಲಾ ನಾನು? ಹ್ಞೂ ತುಂಗಾ ನದಿದು ಹೇಳ್ತೀನಿ. ತುಂಗಾ ನದಿ ಹುಟ್ಟುತ್ತಲ್ವಾ, ತುಂಗಾ ನದಿ ಹುಟ್ಟಿ ಸ್ವಲ್ಪ ದೂರ ಬಂದ ಬಂದು ಬಂದಮೇಲೆ ಅಲ್ಲೇ ಸ್ವಲ್ಪ ದೂರ ಆದಮೇಲೆ ಕಣ್ಮರೆ ಆಗುತ್ತೆ.
ಹ್ಞೂ
ಅಲ್ಲಿ ನಾಗತೀರ್ಥನಲ್ಲಿ ಮತ್ತೆ ಹುಟ್ಟುತ್ತೆ. ಅಲ್ಲಿ ಹುಟ್ಟಿ ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗ, ಹಾಗೆ ಕೂಡಲಿ ಅಂತ ಅಲ್ಲಿ ಸೇರುತ್ತೆ. ಅದು ಎಲ್ಲಿ ಹೇಳು?
ಹಾಂ ಶಿವಮೊಗ್ಗ, ಶೃಂಗೇರಿ, ತೀರ್ಥಹಳ್ಳಿ,
ಅಲ್ಲಲ್ಲ, ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗ, ಕೂಡಲಿಯಲ್ಲಿ ಬರುತ್ತೆ.
ಕೂಡಲಿ.
ಹಾಗೆ ಭದ್ರಾ ನದಿ ಹೊರನಾಡು, ಕಳಶ, ಲಕ್ಕವಳ್ಳಿ, ಭದ್ರಾವತಿ, ಕೂಡಲಿಗೆ ಹೋಗುತ್ತೆ. ಇಲ್ಲಿ ಹೋಗ್ಬಿಟ್ಟು ಎರಡು ಹಿಂಗೆ ಇಲ್ಲಿ ಹುಟ್ಟುತ್ತವಲ್ವಾ, ಹೀಗೆ ಮುಂದೆ ಎರಡು ಹೋಗ್ಬಿಟ್ಟು ಕೂಡಲಿಯಲ್ಲಿ ಸೇರ್ತವೆ.
ಹಾಂ
ಎರಡು ನದಿಗಳು ಕೂಡಲಿಯಲ್ಲಿ ಸೇರ್ತವೆ. ಓಕೆನಾ?
ಹಾಂ
ಹಾಗೆ ಕೂಡಲಿಲಿಂದ ಸೇರಿಬಿಟ್ಟು ಮೊದಲು ಹೋಗ್ಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ಹೋಗ್ತವೆ ಎರಡು ದಾರಿಯಿಂದ. ಕೂಡಲಿಲ್ಲಿ ಹೋಗ್ಬಿಟ್ಟು ಒಂದಾಗ್ತವೆ. ಅಲ್ಲಿಂದ ಒಂದೇ ದಾರಿನಲ್ಲಿ ಹೆಂಗೆ ಹೋಗ್ತವೆ ಗೊತ್ತಾ? ಹಂಪಿ, ಹೊಸಪೇಟೆ, ನಾವು ಹೋಗಿದ್ವಲ್ಲ ಇಂಜ ಅಂಜನಾದ್ರಿ ಬೆಟ್ಟಕ್ಕೆ, ಅಲ್ಲಿ ಹಂಪೆ ಇಲ್ವಾ? ಹಂಪೆಗೆ ಹತ್ರ ಹೋಗುತ್ತೆ. ಹಂಪೆ ಹತ್ರ ಒಂದು ನದಿ ಹೋಗುತ್ತಲ್ವ ಹಂಪೆ ಮುಂದ್ಗಡೆ, ಅದು ತುಂಗಭದ್ರಾ ನದಿನೇ. ಓಕೆನಾ? ತುಂಗಭದ್ರ ಇರೋದು ಒಟ್ಟಿಗೆ ಹೋಗ್ಬಿಟ್ಟು ತುಂಗಭದ್ರ ಆಗುತ್ತೆ. ಹಂಪೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಮಂತ್ರಾಲಯಕ್ಕೆ ಹೋಗುತ್ತೆ. ಮಂತ್ರಾಲಯ ದೇವಸ್ಥಾನದ ಮುಂದ್ಗಡೆ ಆ ಕಡೆ ಒಂದು ನದಿ ಹೋಗಲ್ವಾ, ಅಲ್ಲಿ ಹೋಗುತ್ತೆ.
ಗೊತ್ತಪ್ಪ ಇದೆ.
ಹಾಂ, ಅಲ್ಲಿಂದ ಹಾಗೆ ಮುಂದೆ ಹೋಗ್ಬಿಟ್ಟು ಆಂಧ್ರ ಹೋಗುತ್ತೆ. ಆಂಧ್ರದಿಂದ ಹೋಗ್ಬಿಟ್ಟು ಕರ್ನೂಲ್ ಅಂತ ಇದೆ, ಕರ್ನೂಲ್ ಹತ್ರ ಸಂಗಮೇಶ್ವರ ಅಂತ ಹತ್ ಹೋಗುತ್ತೆ. ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಕೃಷ್ಣಾ ನದಿಗೆ ಸೇರುತ್ತೆ. ಅರ್ಥ ಆಯ್ತಾ ನಿನಗೆ ಏನು ಹೇಳಿ ನಾನು ಹೇಳಿದ್ದು? ಇಲ್ಲಿಂದ ತುಂಗಭದ್ರ ಹೋಗಿ ಇಲ್ಲಿಂದ ಒಂದು ಕೃಷ್ಣಾ ನದಿ ಬರುತ್ತೆ, ಮಹಾಬಲೇಶ್ ಮಹಾರಾಷ್ಟ್ರದಿಂದ ಬಂತಲ್ಲ ಕೃಷ್ಣಾ ನದಿ, ಆ ನದಿಗೆ ಹೋಗಿ ಜಾಯಿನ್ ಆಗುತ್ತೆ.
ಹಾ
ಆ ಜಾಯಿನ್ ಆಗಿಬಿಟ್ಟು ಅಲ್ಲಿಂದ ಬಂಗಾಳ ಕೊಲ್ಲಿ ಸಮುದ್ರನ ಸೇರುತ್ತೆ.
ಹಾ
ಅರ್ಥ ಆಯ್ತಾ ನಿಂಗೀಗ? ಹಾಗೆ ನೇತ್ರಾವತಿ ನದಿ ಹೆಂಗೆ ಹೋಗುತ್ತೆ ಗೊತ್ತಾ? ನೇತ್ರಾವತಿ ನದಿ ಧರ್ಮಸ್ಥಳ, ಧರ್ಮಸ್ಥಳಕ್ಕೆ ನೀವು ಲಾಸ್ಟ್ ಟೈಮ್ ಹೋದಾಗ ನೀವು ಚಿಕ್ಕವನಿದ್ದಾಗ ನೆನಪಿಲ್ಲ, ಇನ್ನೊಂದ್ಸರಿ ಹೋಗ್ಬೇಕಾದ್ರೆ ನಾನು ತೋರಿಸ್ತೀನಿ. ಧರ್ಮಸ್ಥಳದ ಮುಂದೆ ನೇತ್ರಾವತಿ ಹರಿಯುತ್ತೆ, ಅಲ್ಲಿಂದ ಮಂಗಳೂರು ಹೋಗುತ್ತೆ, ಮಂಗಳೂರಿಂದ ಅರಬ್ಬಿ ಸಮುದ್ರನ ಸೇರುತ್ತೆ. ಇದು ಈ ಕಡೆ ಲೆಫ್ಟ್ಗೆ ಹೋಗುತ್ತೆ, ಅರಬ್ಬಿ ಸಮುದ್ರ ಕಡೆ ಬರುತ್ತೆ. ಇವೆರಡು ಮುಂದೆ ಹೋಗ್ಬಿಟ್ಟು ಬಂಗಾಳ ಕೊಲ್ಲಿನ ಸೇರ್ತದೆ. ಓಕೆನಾ? ಹಾಗೆ ಭದ್ರಾ ನದಿ ನೂರ ಎಪ್ಪತ್ತೊಂದು ಕಿಲೋಮೀಟ್ರು ದೂರ, ಕೂಡಲಿವರೆಗೂ ನೂರ ಎಪ್ಪತ್ತೊಂದು ಕಿಲೋಮೀಟರ್ ಡಿಸ್ಟೆನ್ಸು. ಯಾವುದು? ಭದ್ರಾ ನದಿ. ತುಂಗಾ ನದಿ ನೂರ ನಲವತ್ತೇಳು ಕಿಲೋಮೀಟ್ರು. ಓಕೆನಾ? ಹಾಗೆ ಇದ್ರ ಉಪಯೋಗ ಏನಂತ ತಿಳ್ಕೊಳ್ಳೋಣ.
ಹಾ
ನದಿಯೇನೋ ಹರಿದೋಗ್ಬಿಡುತ್ತೆ, ಆ ನದಿ ಉಪಯೋಗ ಏನು ಗೊತ್ತಾ? ಲಕ್ಷಾಂತರ ರೈತರಿಗೆ ಸಂಜೀವಿನಿಯಾಗಿದ್ದಾಳೆ. ಅಂದರೆ ಸುಮಾರಷ್ಟು ರೈತರುಗಳಿಗೆ ರೈತರುಗಳಿಗೆ ನೀರು ಬೇಕಲ್ವಾ?
ಹಾ
ಆ ಸುಮಾರಷ್ಟು ರೈತರುಗಳು ಅದನ್ನು ಅವ್ರು ಹಾದಿ ಹಾದಿಲಿ ಹೋಗ್ಬೇಕಾದ್ರೆ ಸುಮಾರಷ್ಟು ಜನ ಯೂಸ್ ಮಾಡ್ಕೋತಾರೆ. ಹಾಗೆ ತುಂಗಾ ನದಿ ತುಂಗಾ ನದಿಗೆ ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಎಂಬಲ್ಲಿ ಅಣೆಕಟ್ಟು ಕಟ್ಟಿದ್ದಾರೆ. ನಾವು ಸಕ್ಕರೆಬೈಲು ಎಲಿಫೆಂಟ್ಗೆ ಹೋಗಿದ್ವಲ್ಲ, ಅಲ್ಲೇ ಸ್ವಲ್ಪ ಮುಂದೆ ಹೋದರೆ ತುಂಗಭದ್ರಾ ಅಣೆಕಟ್ಟಿದೆ. ಅದು ಸುಮಾರು ನೂರು ಪಾಯಿಂಟು ಟು ನೂರು point two point T M C ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಅಂದರೆ ಈಗ ಅಣೆಕಟ್ಟು ಕಟ್ಟಿದ್ರೆ ಈಗ ನೀರು ಹೋಗ್ತಾ ಇರುತ್ತಲ್ಲ, ಅದನ್ನು ವೇಸ್ಟ್ ಆಗೋದು ಹಿಂಗೆ ಹಿಡಿದುಬಿಟ್ಟು ಒಂದಿಷ್ಟು ಸ್ಟಾಕ್ ಮಾಡ್ಕೋತಾರೆ. ಅದು ಸುಮಾರು ಸಾವಿರ ಎಕರೆ ಜನಕ್ಕೆ ಬೇಕಾಗೋಷ್ಟು ನೀರನ್ನು ಅದು ಸಪ್ಲೈ ಮಾಡುತ್ತೆ. ಯಾವುದು? ತುಂಗಾ ನದಿ ಅಣೆಕಟ್ಟು ಸಾವಿರ ಜನಕ್ಕೆ ಬೇಕಾಗಷ್ಟು ನೀರನ್ನು ಸಪ್ಲೈ ಮಾಡುತ್ತೆ. ಹಾಗೆ ಭದ್ರಾ ನದಿ ಇದೆಯಲ್ಲ, ಅದೂ ಅಷ್ಟೇ. ಅದು ಇದ್ರ ಹತ್ರ ಎಲ್ಲಿ ಲಕ್ವಳ್ಳಿ ಹತ್ರ ಅಣೆಕಟ್ಟು ಕಟ್ಟಿದ್ದಾರೆ. ಅದು ನೀವು ಯಾವತ್ತೂ ನೋಡಿಲ್ಲ, ಇನ್ನೊಂದ್ಸರಿ ಹೋದಾಗ ಶಿವಮೊಗ್ಗದಿಂದ ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಿಗೆ ಬರುತ್ತೆ ಲಕ್ವಳ್ಳಿ ಅಂತ, ಅಲ್ಲಿನೂ ಅದಕ್ಕೆ ಡ್ಯಾಮ್ ಮಾಡಿದ್ದಾರೆ. ಓಕೆನಾ? ಅಲ್ಲಿನೂ ಅಷ್ಟೇ seventy one point five zero T M C ನೀರನ್ನು ಸಂಗ್ರಹಿಸಿಟ್ಟಿದ್ದಾರೆ. ಅಲ್ಲಿ ನೀರು ಹೋಗ್ತಿರ್ಬೇಕಾದ್ರೆ ಏನಾಗುತ್ತೆ, ಒಂದಿಷ್ಟು ನೀರನ್ನ ಹಿಡಿದಿಕ್ಕೊಳ್ತಾರೆ.
ಹಾ
ಓಕೆನಾ? ಅದರಿಂದ ಮತ್ತೆ ಡ್ಯಾಮಿಂದ ಮತ್ತೆ ಇಲ್ಲಿಂದ ಕೆಳಗಡೆ ಬಿಡ್ತಾರೆ ಅಲ್ವಾ?
ಹಾ
ಇಲ್ಲಿ ಈ ನೀರು ಒಂದಿಷ್ಟು ಶೇಖರಣೆ ಆಗುತ್ತಲ್ಲ, ಅಲ್ಲಿರುವಂಥ ರೈತರುಗಳಿಗೆ ಯೂಸ್ ಆಗುತ್ತೆ.
ಹಾ
ಹಾಗೆ ಹಾಗೆ ತುಂಗಭದ್ರಾ ನದಿ ಸುಮಾರು ಒಂದಿಷ್ಟು ದೂರ ಹರಿದ್ಬಿಟ್ಟು ಒಂದಿಷ್ಟು ರೈತರಿಗೆ, ಪ್ರತಿಯೊಂದು ಜನಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಉಪಕ ಉಪಕಾರ ಮಾಡಿಬಿಟ್ಟು ತುಂಗಭದ್ರಾ ನದಿ ಹೀಗೆ ಸಮುದ್ರವನ್ನು ಸೇರುತ್ತೆ.
ಹಾ
ಅರ್ಥ ಆಯ್ತಾ?
ಇದಾಗಿತ್ತು ಇವತ್ತಿನ ನದಿ ಪರಿಚಯ. ತುಂಗ,ಭದ್ರಾ ಮತ್ತು ನೇತ್ರಾವತಿ ನದಿ ಹುಟ್ಟಿ ಹೇಗೆ ಸಮುದ್ರವನ್ನು ಸೇರುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಮಕ್ಕಳ, ತುಂಗ,ಭದ್ರಾ ಮತ್ತು ನೇತ್ರಾವತಿ ಹೇಗೆ ಹುಟ್ಟು ಹೇಗೆ ಸೇರ್ತು ಅನ್ನೋದು ಗೊತ್ತಾಯ್ತಾ?
ಆ?
ಗೊತ್ತಾಯ್ತಲ್ವಾ?
ಹಾ.
ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.